ಎಲ್ಲ ಕರ್ನಾಟಕ ಕನ್ನಡಿಗರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಚಾಮರಾಜನಗರ ಜಿಲ್ಲಾ ಉಪಾಧ್ಯಕ್ಷರಾದಂಥ ನಾಗೇಶ್ ನಾಯ್ಕ್ ಮಾಡುವ ನಮನಗಳು. ಏನೇ ಈ ಮುಂದಿನ ದಿನಗಳಲ್ಲಿ ನವೆಂಬರ್ 1 ಬರ್ತಾ ಇರ್ತಕ್ಕಂಥ ದಿನಗಳಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಈ ಒಂದು ನವೆಂಬರ್ 1ರಿಂದ ಎಲ್ಲ ಕನ್ನಡಿಗರು ಬಂದು ನಮ್ಮ ಕನ್ನಡದ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಬೇಕಾಗಿ ಎಲ್ಲರಿಗೂ ವಿನಂತಿ. ಹಾಗೂ ಎಲ್ಲ ಮನೆಗಳಲ್ಲೂ, ಎಲ್ಲ ಕಚೇರಿಗಳಲ್ಲೂ, ಎಲ್ಲ ಕಡೆಗಳಲ್ಲೂ ಕನ್ನಡ ಬಾವುಟವನ್ನು ರಾರಾಜಿಸಬೇಕಾಗಿ ಎಲ್ಲರಲ್ಲೂ ವಿನಂತಿ. ಇದೇ ಕನ್ನಡ ನಾಡಿನ ಬಾವುಟವನ್ನು ಈ ನವೆಂಬರ್ 1ಕ್ಕೆ ಸೀಮಿತ ಮಾಡಿಕೊಳ್ಳದೆ ಎಲ್ಲ ದಿನಗಳಲ್ಲೂ ವರ್ಷದ 365 ದಿನಗಳನ್ನು ಕನ್ನಡ ಹಬ್ಬವನ್ನಾಗಿ ಮಾಡಿ ಕನ್ನಡವನ್ನು ರಾರಾಜಿಸುವಂಥ ಈ ಕರ್ನಾಟಕದಲ್ಲಿ ಹೆಮ್ಮೆ ಪಡಬೇಕಾಗಿರುವಂಥ ಎಲ್ಲ ಕನ್ನಡಿಗರು ಮಾಡಬೇಕಾಗಿರುವಂಥ ಈ ನವೆಂಬರ್ 1ನೇ ದಿನದಿಂದ ಎಲ್ಲ ನಾಡಿನ ಸಮಸ್ತ ಜನಗಳಿಗೂ ನವೆಂಬರ್ 1ನೇ ದಿನದಿಂದನೂ ಶುರು ಮಾಡಿ ಮುಂದಿನ ದಿನಗಳಲ್ಲೂ ಎಲ್ಲ ಕನ್ನಡಿಗರು ಕನ್ನಡವನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ಮಾಡಬೇಕಾಗಿ ವಿನಂತಿ.